ಆ ತಾಳಿ ಬಂಗಾರದ ಅಂಗಡಿಯಲ್ಲಿ ತಾಳಿ ಇಟ್ಟು ಬಂದು ನಾನು ಅವ್ನಿಗೆ ದುಡ್ಡು ಹಾಕಿದ್ದೆ ಸರ್. ಅವನೆಲ್ಲರೂ ಸಿಗ್ಬೇಕು ಸರ್.
ಹ್ಞೂ ಹ್ಞೂ ಹೌದಮ್ಮ.
ಹಾಕಿ ಪಾಪ ನಾನು 2 ದಿನ ಸರ್, ನಾನು 3 ದಿನ ಹತ್ತಿದ್ದೀನಿ ಅಂದರೆ ನನ್ನ ಮಗಳದ್ದು ಸೀಟ್ ಹೋಯ್ತು ಸರ್, ದಾವಣಗೆರೆಯಲ್ಲಿ ಸೀಟ್ ಹೋಯ್ತು.
ಅಯ್ಯೋ, ಏನು ಓದ್ತಿದ್ದಾಳೆ?
ಇವಾಗ ಕಾಮರ್ಸ್ ತಗೊಂಡಿದ್ದಾಳೆ ಸರ್. ಅವಳಿಗೆ ಭಾಳ ಇತ್ತು ಸೈನ್ಸ್ ತಗೋಬೇಕು ಅಂತ.
ಹ್ಞೂ. ಈಗ ಮೋದಿ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಾ ಇದಾರೆ ಅಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲೇ ಮೋದಿ ಅವರೇ ಇರೋದು, BJPನೇ ಇರೋದು.
ಹ್ಞೂ ಹೌದು ಹೌದು
ಯಾಕೆ ಅವ್ರಿಗೆ ಅವ್ರ ತಾಕತ್ತಿಲ್ವಾ ಕಂಡುಹಿಡಿಯೋಕ್ಕೆ? ಗೊತ್ತು ಅವ್ರಿಗೆ, BJP ಅವರು ಗೊತ್ತು ಪಾಪ ಬಡವ್ರ ದುಡ್ಡು ಅಂತ.
ಹಾಂ
ತಲೆ ಕೆಡಿಸ್ಕೊಳ್ಳಲ್ಲ.
ಹೌದು
5 ವರ್ಷಕ್ಕೊಂದ್ಸಲ ಬಂದರೆ ನಿಮ್ಗೆ ಒಂದು 2,000 ಕೊಟ್ಟರೆ ನೀವು ಓಟ್ ಹಾಕ್ತೀರಾ ಅಂತ ಕನ್ಫರ್ಮೇಷನ್ ಅವ್ರಿಗೆ ಗೊತ್ತಿದೆ. ಓಟ್ ಹಾಕಿದ್ಮೇಲೆ ಮುಗೀತು.
ಹೌದು
ನೀವು ಎಷ್ಟೇ ಹಣೆ ಜಣೆ ಚಚ್ಕೊಡು ನಿಮ್ಮ ಹತ್ರ ಬರಲ್ಲಮ್ಮ, ನೀವು ನಮ್ಮ ಹತ್ರನೇ ಬರಬೇಕು ಸಮಸ್ಯೆ ಹೇಳೋಕ್ಕೆ,
ಹ್ಞೂ
ಅಲ್ವಾ?
ಸರ್, ಇದನ್ನ ಯಾವ ಥರ ಮಾಡ್ಬೇಕು ಸರ್ ಇದು?
ಇದೇನು ಮಾಡೋಕ್ಕಾಗಲ್ಲ. ಸೊ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರೂ ಸರಿ ಕಂಡುಹಿಡಿಬೇಕು. ನಮ್ಮ ಗೌರ್ಮೆಂಟವರು ಸ್ಥಳೀಯ ರಾಜ್ಯ ಸರ್ಕಾರನೂ ಏನೂ ಮಾಡ್ತಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅವರು ಏನೂ ಮಾಡ್ತಿಲ್ಲ. ಮೋದಿ ಫೋಟೋ ಹಾಕೊಂಡು ಅಲ್ಲಿ ಮೋಸ ಮಾಡ್ತವ್ರೆ.
ಹೌದು ಸರ್.
ಪೊಲೀಸವ್ರಿಗೆ ಸಂಬಳ ಕೊಟ್ಟು, ಲಾಠಿ ಕೊಟ್ಟು, ಟೋಪಿ ಕೊಟ್ಟು, ಕಾರು, ಬಂಗ್ಲೆ, ಬಸ್ಸು ಎಲ್ಲನೂ ಕೊಟ್ಟಿರೋದು ಕೂತ್ಕೊಳ್ಳುಂತಲ್ಲ, ಈ ಥರದ್ದು ಕಂಡುಹಿಡಿಬೇಕು ಅಂತ. ಕಂಡುಹಿಡಿತಾರೆ ಅಂತಂದ್ರೆ ಪೊಲೀಸ್ ಯೂನಿಫಾರ್ಮ್ಗೆ ಅವಮಾನ ಅದು.
ಹಲೋ
ಹಲೋ, ಹೇಳಿಮ್ಮ, ಏನಾಯಿತು?
ಸರ್, ನಮಸ್ತೆ ಸರ್.
ನಮಸ್ತೆ ಅಮ್ಮ, ಹೇಳಿಮ್ಮ.
ಸರ್, ನಾವು ಚಿತ್ರದುರ್ಗದಿಂದ ಮಾತಾಡ್ತಿರೋದು.
ಹೇಳಿಮ್ಮ.
ಸರ್, ನಾವು ಮುದ್ರಾ ಲೋನಿಗೆ ಅಮೌಂಟ್ ಹಾಕಿದ್ವಿ ಸರ್.
ಹ್ಞೂ
30,000 ಹಾಕಿದ್ವಿ ಸರ್.
ಹ್ಞೂ
ಅವರು ಅದೇ ಒಂದು ವಾರ ಇದು ಫೋನ್ ಕಾಲಲ್ಲಿ ಇದ್ದರು ಸರ್. ನಾವು ಫೋನ್ ಮಾಡಿದರೆ ಪಿಕ್ ಮಾಡೋರು, ಮಾತಾಡ್ತಿದ್ರು.
ಹ್ಞೂ
ಆಮೇಲೆ ಆಮೇಲೆ ಫೋನೇ ಸ್ವಿಚ್ ಆಫ್ ಮಾಡ್ಕೊಂಡಾರೆ ಸರ್.
ಹ್ಞೂ
ಮತ್ತು ಬೇರೆ ಒಂದು ಎರಡು ಕಡೆ ಬೇರೆ ನಂಬರಿಗೆಲ್ಲ ಫೇಸ್ಬುಕ್ಕಲ್ಲೆಲ್ಲ ಮುದ್ರಾ ಲೋನಿಂದೆಲ್ಲ ಬಿಟ್ಟಿದ್ರಲ್ಲ, ಆ ನಂಬರಿಗೆಲ್ಲ ಫೋನ್ ಮಾಡಿದ್ದೆ ಸರ್.
ಹ್ಞೂ
ಸುಮ್ಮನೆ ಹಿಂಗೆ ನಮಗೆ ಲೋನ್ ಬೇಕಿತ್ತು ಸರ್, ಮಾಡಿಕೊಡ್ತೀರಾ ಅಂತ ಕೇಳಿಕ್ಕೆ, ಈಗ ಕೋರ್ಟಿಂದು ಲಾಯರ್ ಫೀಸ್ ಇರುತ್ತೆ, ಡಾಕ್ಯುಮೆಂಟ್ ಫೀಸ್ ಇರುತ್ತೆ, ಆಮೇಲೆ ಫಸ್ಟ್ ಟೈಮ ನೀವು ಲೋನ್ ತಗೊಂತಿರೋದು ಗೌರ್ಮೆಂಟ್ ಲೋನು ಅಂತ ಕೇಳ್ತಾರೆ ಸರ್.
ಹ್ಞೂ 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 ಹ್ಞೂ
ಹ್ಞೂ ಅಂತಂದರೆ ಗೌರ್ಮೆಂಟ್ ಲೋನಿಂದು ಫೀಸ್ ಇರುತ್ತೆ, ಆಮೇಲೆ ಲೋನು ಅಪ್ರೂವಲ್ ಆದಮೇಲೆ ಲೋನ್ ಅಪ್ರೂವಲಿಂದು ಫೀಸ್ ಇರುತ್ತೆ ಅಂತ ಹೇಳಿ,
ಹ್ಞೂ ಹ್ಞೂ
ಆಮೇಲೆ ಇನ್ಶೂರೆನ್ಸ್ ಫೀಸ್ ಅಂತ ಸ್ಟಾರ್ಟಿಂಗ್ 2,500ರಿಂದ ಅಮೌಂಟ್ ಹಾಕ್ಸ್ಕೊಂತಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಇದು ಸ್ಕ್ಯಾನರಿಗೆ ಹಾಕ್ಸ್ಕೊಂತಾರೆ ಸರ್ ಅವರು.
ಹ್ಞೂ ಸರಿಯಮ್ಮ.
ಒಂದೊಂದು ಸಲ ಅಮೌಂಟು ಒಂದೊಂದು ಸ್ಕ್ಯಾನರ್ಗೆ ಹಾಕ್ಸ್ಕೊಂತಾರೆ.
ಓಹೋ, ಹಾಂ.
ಹಿಂಗೆ ಹಾಕ್ಸ್ಕೊಂಡು ನಮ್ಮದು 30,000 ರೂಪಾಯಿ ಹೋಗಿದೆ ಸರ್.
ಅಯ್ಯಯ್ಯೋ, ಯಾವುದು ಫೈನಾನ್ಸ್ ಅದು?
ಅದೇ ಸರ್, ಮುದ್ರಾ ಲೋನಿಂದೆ.
ಮುದ್ರಾ ಲೋನ್ದು.
ಹ್ಞೂ
ಹ್ಞೂ. ಸರ್ಕಾರದ್ದು ಇದನ್ನೇ ಇವರು ಡೂಪ್ಲಿಕೇಟ್ ಮಾಡಿಬಿಟ್ರಲ್ಲಮ್ಮ. ನಿಮ್ಗೆ ಡೌಟ್ ಬರಲಿಲ್ಲಮ್ಮ ಇದು ಮೋಸ ಅಂತ?
ಸರ್.
ಹಾಂ
ನಿಮ್ಗೆ ಡೌಟ್ ಬರಲಿಲ್ವಾ ಮೋಸ ಅಂತ?
ಸರ್, ಡೌಟ್ ಬರೋಕ್ಕೆ ಅವರು ಡೌಟ್ಸ್ ಬರದೇ ಇರೋ ಥರ ಅವರು ಡಾಕ್ಯುಮೆಂಟ್ಸ್ ಹಾಕ್ತಾರೆ ಸರ್.
ಹ್ಞೂ
ಸೇಮ್ ನಾವು ಬ್ಯಾಂಕಲ್ಲಿ ಇವಾಗ ಸೊಸೈಟಿಲಿ ಬ್ಯಾಂಕಲ್ಲಿ ಲೋನ್ ತಗೊಂಡಾಗ, ಆಮೇಲೆ ಹೊಲದ ಮೇಲೆ ಬ್ಯಾಂಕಲ್ಲಿ ಲೋನ್ ತಗೊಂಡಾಗ
ಹಾಂ
ಯಾವ ಥರ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಹಾಕ್ತಾರ, ಚೆಕ್ ಒಂದಾಗಲಿ ಬೇರೆದೊಂದಾಗಲಿ ಸೇಮ್ ಅದೇ ಥರನೇ ಸರ್.
ಹ್ಞೂ ಹ್ಞೂ
ಇವಾಗ ಏನು ಲೋನ್ ಆಗೇ ಬಿಟ್ಟೈತೆ ಅನ್ನೋ ಥರ ಡಾಕ್ಯುಮೆಂಟ್ಸ್ ಹಾಕ್ತಾರೆ ಸರ್ ಅವರು.
ಓ ನಾವೇನು ತೋರಿಸ್ತಿದ್ದೀವಿ ಅದೇ ಥರ ಮಾಡ್ತಾರೆ, ಅದೇ ಥರ ಹಾಕ್ತಾರೆ.
ಹಾಂ ಹಾಂ ಹೌದು ಸರ್.
ಒರಿಜಿನಲ್ ಚೆಕ್ ಥರನೇ ಇರುತ್ತೆ, ಒರಿಜಿನಲ್ ಬಾಂಡ್ ಥರನೇ ಇರುತ್ತೆ, ಒರಿಜಿನಲ್ ಮೆಸೇಜ್ ಥರನೇ ಇರುತ್ತೆ.
ಹ್ಞೂ
ಅದು ನೋಡ್ಬಿಟ್ಟು ಯಾಮಾರ್ಬಿಡ್ತೀರಿ.
ಹಾಂ ಹೌದು ಸರ್.
ಹ್ಞೂ
ಸರ್, ಅದು ಯಾಮಾರಿದ್ದೀನಿ ಅನ್ನೋದೇನು ಉದ್ದೇಶ ಏನಂತಂದರೆ, ನನ್ನ ಫ್ರೆಂಡ್ ಒಬ್ಬಳು ತಗೊಂಡಿದ್ಲಂತೆ ಸರ್.
ಹ್ಞೂ
ಅವಳು ತಗೊಂಡಿದ್ಲು, ಅವಳು ನಾನು 2 ಲಕ್ಷ ಲೋನ್ ತಗೊಂಡೆ ಅಂತ ಅಂದ್ಲು ಸರ್. ಅವಳು ನಿಜನಾ ಸುಳ್ಳೋ ಗೊತ್ತಿಲ್ಲ.
ಹ್ಞೂ
ಅವಳಿಗೆ ಇವಾಗ ಹುಷಾರಿಲ್ಲ ಸರ್, ಅವಳೆಲ್ಲ ಹಾಸ್ಪಿಟ್ಲಲ್ಲಿ ಇದ್ದಾಳೆ, ಅವಳು ಮಾತಾಡ್ತಿಲ್ಲ.
ಹ್ಞೂ ಹ್ಞೂ
ಅವಳು ನನಗೆ ಲೋನ್ ಆಗೈತಕ್ಕ ಅಂತ ಅಂದಮೇಲೆ ನಾನು ಲೋನಿಗೆ ಹಾಕಿದ್ದು ಸರ್, ಇಲ್ಲಾಂದರೆ ನಾನು ಅಷ್ಟು ಸುಲಭ ಯಾಮಾರ್ತಿದ್ದೆ.
ಅಮ್ಮ, ಅದು ಸ್ಕೀಮು ಇದೆ, ಆದರೆ ಈ ಥರ ಫಸ್ಟೇ ದುಡ್ಡು ಹಾಕಿದ್ರೆ ನಿಮಗೆ ಸಾಲ ಕೊಡ್ತೀವಿ ಅನ್ನೋ ಸ್ಕೀಮ್ ಇಲ್ಲ.
ಹಾಂ
ಅದು ಸೆಂಟ್ರಲ್ ಗೌರ್ಮೆಂಟಿಂದ ಪ್ರಧಾನಮಂತ್ರಿಯಿಂದ ಬರುವಂಥದ್ದು.
ಹೌದು
ಆ ಒಂದು ಆ ಹೆಸರು, ಆ ಲೋಗೋ ಮತ್ತು ಅದೇ ಥರ ಡಾಕ್ಯುಮೆಂಟ್ ಇಟ್ಕೊಂಡು ಒಂದು ದೊಡ್ಡ ಮಟ್ಟದ ಟೀಮು ಮೋಸ ಮಾಡ್ತಿದೆಮ್ಮ. ಇದು ಅದಕ್ಕೋಸ್ಕರ ಎಲ್ಲರೂ ಮೋಸ ಆಗ್ತಿರೋದು.
ಹೌದು ಸರ್, ನಾವು ಅದು ಸ್ಕೀಮ್,
ಪ್ರಧಾನಮಂತ್ರಿಯವರ ಫೋಟೋ ಇಟ್ಕೊಂಡು ಮೋಸ ಮಾಡ್ತಾ ಇದೆ ಅಲ್ಲಿ.
ಹೌದು ಹೌದು ಸರ್, ನಾವು ಅದು ಸ್ಕೀಮ್ ಬಂದಿದೆ ಅಂತ ಗೊತ್ತಾದಮೇಲೆ, ಆಲ್ರೆಡಿ ಸ್ಕೀಮ್ ಬಂದಿದೆ ಅಂತ ಗೊತ್ತಾದಮೇಲೆ ನಾವು ಲೋನಿಗೆ ಅಪ್ಲೈ ಮಾಡಿದ್ವಿ ಸರ್. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಪ್ಲೈ ಮಾಡ್ತಾನೆ ಇರಲಿಲ್ಲ.
ಅದು ಎಷ್ಟು ಜನ ಸಿಗ್ತಾ ಇದೆ ಅಮ್ಮ ಆ ಮುದ್ರಾ ಲೋನು? ಇಲ್ಲ. ಆದರೆ ಜನಗಳಿಗೆ ಮುದ್ರಾ ಲೋನ್ ಕೊಡ್ತೀವಿ ಅಂತ ಪ್ರಧಾನಮಂತ್ರಿಯವರ ಫೋಟೋ ಹಾಕೊಂಡು ಎಲ್ಲರಿಗೂ ಮೋಸ ಮಾಡ್ಬಿಟ್ರಮ್ಮ ನಿಮ್ಮ ಥರನೇ.
ಹ್ಞೂ ಹೌದು ಸರ್, ಈಗಲೂ ಸರ್ ಪ್ರತಿ ಪ್ರತಿ ದಿನವೂ ಮೋಸ ಹೋಗ್ತಿದ್ದಾರೆ.
ಹ್ಞೂ ಈಗ ಹೋಗ್ತಾ ಇಲ್ಲ ಬಿಡಿ, ನನ್ನ ಸುದ್ದಿಗಳು ಬಂದ ಮೇಲಿಂದ ಹೋಗ್ತಾ ಇಲ್ಲ ಬಿಡಿ ಅಮ್ಮ.
ಹ್ಞೂ
ಹ್ಞೂ
ಸರ್, ಅವರು ಫಸ್ಟ್ಗೆ 2,500 ರೂಪಾಯಿ ಹಾಕ್ಸ್ಯಂದ್ರು ಸರ್.
ಹ್ಞೂ ಪ್ರೊಸೆಸಿಂಗ್ ಚಾರ್ಜಸ್ ಅಂತ.
ನಮಗೆ ಗೊತ್ತೇ ಇಲ್ಲ.
ಹಾಂ
ಹಾಂ, ಗೊತ್ತೇ ಇಲ್ಲ ಸರ್. ಇವರು ನಮ್ಮ ಮನೆಯವರು ಹಾಕ್ಬಿಟ್ಟಿದ್ದಾರೆ.
ಹ್ಞೂ ಹಾಂ, ನಿಮ್ಮ ಮನೆಯವ್ರಿಗೆ ಎಷ್ಟು ಎಲ್ಲಿ ಇತ್ತು ಅಷ್ಟೊಂದು ದುಡ್ಡು?
ಇವರು ಬಟ್ಟೆ ಹೊಲಿತಾರೆ ಸರ್.
ಅಯ್ಯೋ, 10-10 ರೂಪಾಯಿನ ಕೂಡಿಟ್ಟಿದ್ರಲ್ಲ ಸರ್ ಅಷ್ಟೊಂದು.
ಬಟ್ಟೆ ಹೊಲ್ದದ್ದು ಹಾಕ್ಬಿಟ್ಟಿದ್ದಾರೆ ಸರ್.
ಹ್ಞೂ
ಆಮೇಲೆ ಇದು ಲೋನ್ ಇದಾಯ್ತು ಮೇಡಮರೇ, ನಿಮಗೆ ಇದನ್ನು ಲೋನ್ ಸ್ಯಾಂಕ್ಷನ್ ನಾನು ನಿಮ್ಮ ಅಕೌಂಟ್ಗೆ ಹೋಗ್ಬಿಡುತ್ತೆ, ಅದು ಅರ್ಧ ಬರ್ಧ ಆಗಿಬಿಡುತ್ತೆ, ಅದನ್ನು ಇದನ್ನು ಇನ್ಸೂರೆನ್ಸ್ ಕಟ್ಟಿಬಿಟ್ರೆ ನಿಮ್ದು ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಸರ್, ಏನು ಗೊತ್ತಾ ಸರ್, ನನ್ನ ಮಗಳು SSLC 87% ಆಗಿತ್ತು ಸರ್.
ಹ್ಞೂ ಬೆಲ್ಲ.
ಫಸ್ಟ್ PUCಗೆ ಕಾಲೇಜಿಗೆ ಸೇರಿಸ್ಬೇಕಿತ್ತು ಸರ್. ಅವಳು ಸೈನ್ಸ್ ತಗೊತೀನಿ ಅಂತ ಅಂದ್ಲು.
ಹ್ಞೂ
ನಾವು ಚೆನ್ನಾಗಿ ಪರ್ಸೆಂಟೇಜ್ ಬಂದೈತೆ ಹೊರಗಡೆ ಹಾಕೋಣ ಅಂತ 1.5 ಲಕ್ಷ ಬೇಕಿತ್ತು ಸರ್ ನಮಗೆ ಅಮೌಂಟು.
ಓಹೋ.
ಹ್ಞೂ ಹ್ಞೂ
ಹಾಂ, ಅದಕ್ಕೆ ಸರ್ ನಾನು ನನ್ನ ಹತ್ರ 30,000 ರೂಪಾಯಿ ನಮ್ಮ ಕಾಲೇಜಿಗೆ ಕಟ್ಟೋ ದುಡ್ಡನ್ನ ನನ್ನ ಮಗಳು ಎಜುಕೇಷನ್ನೇ ಹೋಯ್ತು ಸರ್. ಅದು ಕಟ್ಟೋ ದುಡ್ಡು ಲೋನ್ ಆಗುತ್ತೆ. ನಾನು ಹೆಂಗಿದ್ರು ವಾರಕ್ಕೆ 4-5 ಸಾವಿರ, 4,000ರಿಂದ 5,000 ಅಮೌಂಟು ನಾನು ಬಟ್ಟೆ ಹೊಲಿತೀನಿ ಸರ್, ಅಷ್ಟೊಂದು ಹೊಲಿತೀನಿ.
ಹ್ಞೂ ಹ್ಞೂ ಹ್ಞೂ
ಕಟ್ಕೊಂಡು ಹೋಗೋಣ, EMI ಕಟ್ಕೊಂಡು ಹೋಗೋಣ 2 ವರ್ಷಕ್ಕೆ ಅಂತ ಬರ್ತೀನಿ ನಾನು.
ಹ್ಞೂ
ನನ್ನ ಮಗಳು ಕಾಲೇಜಿನ ಫೀಸ್ ನನ್ನ ಮನೆಗಳಿರೋ ದುಡ್ಡು ಸಾಲ ಮಾಡಿ ಇಸ್ಕೊಂಡು ಇಟ್ಟಿದ್ದೆ ಸರ್ ನಾನು, ಫೀಸ್ ಕಟ್ಟಬೇಕು ಅಂತ.
ಓಹೋ ಹಾಂ
ಆ ದುಡ್ಡನ್ನು ತಗೊಂಡೋಗಿ ಅದಕ್ಕೆ ಹಾಕಿದೆ ಸರ್. ಇವಾಗ ನನ್ನ ಮಗಳು ಸೈನ್ಸ್ ತಗೊಂಡಿಲ್ಲ ಸರ್, ಕಾಮರ್ಸ್ ತಗೊಂಡ್ಳು, ಅಷ್ಟೊಂದು ದುಡ್ಡು ಆಗಲಿಲ್ಲ ಅಂತಂದು.
ಹ್ಞೂ
ಈಗಲೂ ನನಗೂ ನನ್ನ ಮಗಳಿಗೂ, ನನ್ನ ಮಗಳು ನಾನು ನೋಡಿ ನನ್ನ ಕಂಡ್ರೆ ಆಗಲ್ಲ ಸರ್. ಅವತ್ತಿಂದ ಮಾತಾಡ್ತಿಲ್ಲ ನನ್ನ ಮಗಳು ಸರಿಯಾಗಿ. ನನ್ನ ಲೈಫ್ ಹಾಳು ಮಾಡ್ತಲ್ಲ ಮಮ್ಮಿ ನೀನು ಅಂತ.
ಹ್ಞೂ ಹ್ಞೂ
ಇಷ್ಟೆಲ್ಲ ಸಮಸ್ಯೆ ಆಗೈತೆ ಸರ್.
ಸರ್, ಅವ್ರ ಫೋಟೋ ಸಮೇತ ಹಾಕಿದ್ದಾರೆ ಸರ್. ಅವ್ರದ್ದು ಎಲ್ಲ ಈ ID ಕಾರ್ಡ್ಗಳನ್ನೆಲ್ಲ ಹಾಕಿದ್ದಾರೆ
ಆಮೇಲೆ ಸರ್ ಅದೇ ರೀತಿಯೇ ಬೇರೆಯವರಿಗೆಲ್ಲ ಒಂದು 3-4 ಮುದ್ರಾ ಲೋನ್ ಅಂತ ಫೇಸ್ಬುಕ್ಕಲ್ಲಿ ಬಿಡ್ತಿದ್ರಲ್ಲ, ಅವ್ರಿಗೆ ಫೋನ್ ಮಾಡಿ ಕೇಳಿದರೆ ಎಲ್ಲ ಕೇಳಿ ಇಂಥ ಇಷ್ಟು ಫೀಸು ಇಷ್ಟಾಗುತ್ತೆ ಅಂತ ಅಂದರು.
ಹ್ಞೂ ಹ್ಞೂ
ಹ್ಞೂ ಸರಿ ಸರ್, ನಾನು ನನ್ನ ಡಾಕ್ಯುಮೆಂಟ್ಸು ಸಂಜೆ ಕಳಿಸ್ಕೊಡ್ತೀನಿ ಅಂತ ನಾನು ಹೇಳಿ, ಆಮೇಲೆ ಸರ್ ನಾನು ಹಿಂಗೆ ಆಲ್ರೆಡಿ ಮುದ್ರಾ ಲೋನಿಗೆ ಅಂತಲೇ ಬೇರೆ ಕಡೆ ಅಪ್ಲೈ ಮಾಡಿದ್ದೆ ಸರ್, ನಿಮ್ಮ ಥರನೇ ಫೋನ್ ಮಾಡಿದ್ದರು, ಅಪ್ಲೈ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅವರು ಹಿಂಗೆ ಇಷ್ಟು ದುಡ್ಡು ಹಾಕ್ಕೊಂಡಾರೆ ಸರ್, ನಿಮಗೆ 30,000 ಕಟ್ಬಿಟ್ಟಿದ್ದೀನಿ, ಅದು ಲೋನ್ ಆಗಿದೆ ಅಂತ ತೋರಿಸ್ತೈತೆ ಸರ್, ಅದು ಯಾಕೆ ಆಗಿಲ್ಲ ನೀವು ಒಂದು ಸಲ ಚೆಕ್ ಮಾಡಿರಿ ಅಂತ ಅವ್ರಿಗೆ ಹೇಳಿದರೆ, ಹ್ಞೂನಮ್ಮ ಚೆಕ್ ಮಾಡ್ತೀನಿ ಅಂತ ಹೇಳಿ ಅವರು ಏನಪ್ಪ ಅದಕ್ಕೆ ಚೆಕ್ ಮಾಡ್ತೀನಿ ಅಂತ ಹೇಳಿ ಆ ಸ್ವಾಮಿ ನಾಪತ್ತೆನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ತಿರುಗಿ ಫೋನ್ ಮಾಡಿದ್ರೆ ಅವರು ಸ್ವಿಚ್ ಆಫ್.
ಹ್ಞೂ ಹ್ಞೂ ಫಸ್ಟು ಒಂದು ತಿಳ್ಕೊಳ್ಳಿಮ್ಮ, ನೀವು ದುಡ್ಡು ಕೊಟ್ಟರೆ ಲೋನ್ ಸ್ಯಾಂಕ್ಷನ್ ಮಾಡ್ತೀನಿ ಅಂತ ಮಾತಾಡ್ತಾರಲ್ಲ, ಅದೇ ದೊಡ್ಡ ಮೋಸ.
ಚೆಕ್ ಮಾಡೋಣ ಅಂತ ಫೋನ್ ಮಾಡಿದರೆ ಏನು ಸರ್? ಹಾಂ, ಹೌದು ಹೌದು.
ಯಾರು ಕೂಡ ದುಡ್ಡು ಕೊಟ್ಟರೆ ಸ್ಯಾಂಕ್ಷನ್ ಮಾಡ್ತೀವಿ ಅನ್ನೋದಕ್ಕೆ ಯಾರೂ ಈ ಥರ ಎಲ್ಲ ಸುಳ್ಳು ಹೇಳಿದ್ ಮಾಡ್ಕೊಳ್ಳಲ್ಲ.
ಅಲ್ಲ ಸರ್, ಏನು ಗೊತ್ತಾ, ಈಗ ನಾನೇನೋ ಬರೀ 30,000 ಅಂದರೆ ಒಂದೊಂದು ರೂಪಾಯಿನೂ ಬಟ್ಟೆ ಹೊಲಿಯೋಳೆ ನನಗೆ ಅದು ಏನು ಕಷ್ಟ ಅಂತ ನನಗೆ ಗೊತ್ತಿದೆ.
ಹ್ಞೂ ಹ್ಞೂ
ಬೇರೆಯವರೆಲ್ಲ ಲಕ್ಷಗಟ್ಟಲೆ ಹಾಕಿದಾರಲ್ಲ ಸರ್, ಸಾಲ ಮಾಡೆಲ್ಲ ಹಾಕಿದ್ದಾರೆ ಸರ್.
ಅಲ್ಲಮ್ಮ, ಅವ್ರಿಗೆ ಅದು ದೊಡ್ಡದು, ನಿಮಗೆ 30,000 ದೊಡ್ಡದಲ್ವಮ್ಮ?
ನಮಗೆ 30,000ನೇ ದೊಡ್ಡದು ಸರ್.
ಮತ್ತೆ
ಹ್ಞೂ
ಸರ್. ಲಾಸ್ಟಿಗೆ ಈ ಇನ್ಶೂರೆನ್ಸ್ ಕಟ್ಟೋಕ್ಕೆ ಬಿಸಿಲಕ್ಕೆ ಕಿವಿಗಳ ಮಾರು ಕಟ್ಟೀನಿ ಸರ್ ನಾನು.
ಹ್ಞೂ ಅಯ್ಯೋಯ್ಯೋ, ಕಿವಿ ಓಲೆ ಮಾರಿ.
ಹ್ಞೂ
ಕಿವಿ ಓಲೆ ಮತ್ತು ಇದು 6,000, ಬರೀ 6,000 ರೂಪಾಯಿ ಸ್ಯಾಲ್ರಿ ಬಂದಿದೆ ಸರ್. ಆ ತಾಳಿ 6,000 ರೂಪಾಯಿಗೆ ತಾಳಿ ಅಡ ಇಟ್ಟು ನಾನು ಲೋನ್ ಬೆಳಗ್ಗೆ ಆಗುತ್ತೆ, ಲಾಸ್ಟ್ ಡೇಟ್ ಸರ್ ಅಡ್ಮಿಷನ್ ಆಗೋದು, ತಾಳಿ ಇಟ್ಟು ಬಂದು ಬೆಳಗ್ಗೆ ಲೋನ್ ಆಗುತ್ತೆ, ಅಡ್ಮಿಷನ್ ಮಾಡಿಸ್ಬರೋಣ ಅಂತ ಅಂದ್ಕೊಂಡು ಆ ತಾಳಿ ಬಂಗಾರದ ಅಂಗಡಿಯಲ್ಲಿ ತಾಳಿ ಇಟ್ಟು ಬಂದು ನಾನು ಅವ್ನಿಗೆ ದುಡ್ಡು ಹಾಕಿದ್ದು ಸರ್.
ಹ್ಞೂ ಹ್ಞೂ ಹ್ಞೂ
ಅವನೆಲ್ಲರೂ ಸಿಗಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಸರ್, ಅವರು ಸರ್ ಬೆಂಗಳೂರಾಗ ಅವ್ನ ಅಡ್ರೆಸ್ ಕೊಡೋದು ಸರ್, ಅವ್ನು ಇದನ್ನು ಹಾಕಿದ್ದಾರೆ ಸರ್ ಅವ್ನು.
ಹೊಡೀಲಿ ಸರ್ ಅವನಂತೂ. ಅಡ್ರೆಸ್ಸು ಕೊಟ್ಟಿದ್ದು ಸರ್.
ಹ್ಞೂ ಯಾವ ಅಡ್ರೆಸ್ಸು?
ಅವ್ರದ್ದು ಆಫೀಸು ಇಂಥದ್ದಾಗ ಐತೆ ಅಂತಲೂ ಹಾಕಿದ್ದಾರೆ ಸರ್ ಅವನು.
ಎಲ್ಲಿ, ಮಲ್ಲೇಶ್ವರಮ್ಮ?
ಹ್ಞೂ, ಮಲ್ಲೇಶ್ವರಂ.
ಹ್ಞೂ ಏನಮ್ಮ ಎಷ್ಟೊಂದು ಮೋಸ ಹೋಗ್ಬಿಟ್ರಿ.
ಸರ್ ನಾನು
ಅಲ್ಲ, ಅಂಥವ್ರು ಸಿಕ್ಕಿದ್ರೆ ಕೈ ಕಾಲು ಕಟ್ಟ ಹಾಕಿ ಆಮೇಲೆ ನೋಡೋಣ. ಅಲ್ಲ, ಬಟ್ ಸಿಗಲ್ವಲ್ಲ ಅವರು, ಅವ್ರನ್ನ ಸಿಕ್ಸೋದಕ್ಕೂ ಕೂಡ ನಮ್ಮ ಪೊಲೀಸರು ಬರಲ್ಲ.
ನಿಜವಾಗ್ಲೂ ಸರ್ ಎಲ್ಲಿ ಅಲ್ಲ ಸರ್, ನನ್ನ ಥರ ಹೆಣ್ಮಕ್ಳಿಗೆ ಎಷ್ಟು ಜನಕ್ಕೆ ಮೋಸ ಮಾಡಿರ್ಬೋದು ಸರ್ ಅವರು. ಹಾಂ, ಅವರು ಪಾಪ ಯಾವ್ದ್ಯಾವ್ದಕ್ಕೆ ಅಂತ ದುಡ್ಡು ಒಂದೊಂದು ರೂಪಾಯಿನೂ ಕೂಡಿ ಕಷ್ಟಪಟ್ಟು ಕೂಡಿ ಮಕ್ಕಳಿಗೋಸ್ಕರ ಕೂಡಿಟ್ಟಿರ್ತಾರೆ, ಇನ್ನೊಂದಕ್ಕೆ ಮನೆ ಕಟ್ಟೋಕ್ಕಂತ ಕೂಡಿಟ್ಟಿರ್ತಾರೆ, ಏನೇನಕ್ಕೋ ಹಾಸ್ಪಿಟ್ಲಿಗೆ ಅಂತ ಕೂಡಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹೌದಮ್ಮ.
ಒಂದು ಆ ದುಡ್ಡನ್ನು ತಗೊಂಡೋಗಿ ಆ ಸೂಳೆ ಮಕ್ಳಿಗೆ ಹಾಕ್ತಾರಲ್ಲ, ಹಾಕ್ತೀವಲ್ಲ ನಮ್ಮಂಥವ್ರು ಗೊತ್ತಿಲ್ಲ ಅವರು.
ಹ್ಮ್
ಅದ್ರ ಬೇರೆ ಈಗ ಮೋದಿ ಫೋಟೋ ಒಂದು ಹಾಕೊಂಡ್ಬಿಡ್ತಾರಲ್ಲ, ಜನಗಳು ನಂಬಿ ಬಿಡ್ತಾರೆ ಸರ್. ಇದೇ ನೋಡಿ ಸರ್ ಮೋಸ ಹೋಗ್ತಿರೋದು.
ಹ್ಮ್
ಮೋದಿ ಫೋಟೋ ಹಾಕೊಂಡು ಮೋಸ ಮಾಡ್ತಾರಲ್ಲ, ಇದರಿಂದನೇ ಜನಗಳು ಮೋಸ ಹೋಗ್ತಿರೋದು ಸರ್.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಏನು ಪರಿಹಾರನೇ ಇಲ್ವೇನು ಸರ್ ಇದಕ್ಕೆ?
ಅಮ್ಮ, ಪೊಲೀಸರು ಮನಸ್ಸು ಮಾಡಿದ್ರೆ ಕಂಡುಹಿಡಿಬೋದಮ್ಮ, ಪೊಲೀಸರು ಕಂಡುಹಿಡಿತಾ ಇಲ್ಲಮ್ಮ.
ಕಂಡು ಹಿಡಿಬೋದು ಸರ್ ಪೊಲೀಸರು.
ನಿಮ್ಮಂಥ ಬಡವ್ರ ಕಷ್ಟ ಪೊಲೀಸರುಗಳಿಗೆ ಬೇಕಾಗಿಲ್ಲ. ಈಗ ದೊಡ್ಡ ದೊಡ್ಡ ಆಫೀಸ್, ಈಗ ಡೈಲಿ ಸುದ್ದಿ ಮಾಡ್ತಾ ಇದ್ದೀನಿ, ದೊಡ್ಡ ದೊಡ್ಡ ಆಫೀಸರ್, IPS officer, IAS ಆಫೀಸರ್ಗಳಿದ್ದಾರೆ.
ಸರ್ ಏನು ಗೊತ್ತಾ?
ಏನಮ್ಮ 5 ನಿಮಿಷದ ಕೆಲಸ ಅದು, ಯಾಕಮ್ಮ ಹಿಡಿತಾ ಇಲ್ಲ?
ಹೌದು ಸರ್, ಏನು ಗೊತ್ತಾ, ಇವಾಗ
ನಿಮಗೆ ಫ್ರೀ ಬಸ್ ಕೊಟ್ಬಿಟ್ಟಿದ್ದೀನಿ, ನಿಮಗೆ 2000 ರೂಪಾಯಿ ಕೊಟ್ಬಿಡಿ, ಇಷ್ಟೇನಾ ಕೆಲಸ ಜಗತ್ತಿನಲ್ಲಿ ನಮ್ಮ karnataka ದಲ್ಲಿ?
ಅಲ್ಲ ಅಲ್ಲ ಸರ್, ಇವತ್ತಿನ ಈಗಿನ ಕಾಲದಲ್ಲಿ ಬರೀ ಆಧಾರ್ ಕಾರ್ಡು, ಅವ್ರ ಆಧಾರ್ ಕಾರ್ಡ್ ನಂಬರ್ ಕೊಟ್ಟರೆ ಸಾಕು, ಅವ್ರು ಎಲ್ಲಿದ್ದಾರೆ ಅಂತ ಕಂಡುಹಿಡಿಯೋ ಕಾಲ ಇದು.
ಹ್ಮ್ ಹ್ಮ್
ಕಂಡು ಹಿಡಿಬೋದು ಸರ್. ಆದ್ರೂ ಯಾಕೆ ಸರ್ ಕಂಡು ಹಿಡಿತಿಲ್ಲ?
ಸರ್ಕಾರ ಮನಸ್ಸು ಮಾಡ್ತಿಲ್ಲಮ್ಮ, ಅವರು ನಿಮ್ಮಂಥ ಬಡವ್ರಿಗೆ ಮನಸ್ಸು ಮಾಡ್ತಿಲ್ಲ. ಅವ್ರು ಮಾತಾಡಿದ್ರೆ ನೋಡಿ, ಮಾತಾಡಿದ್ರೆ ನಿಮಗೆ ಅಕ್ಕಿ ಕೊಟ್ಟಿಲ್ವಾ ಅಂತಾರೆ, ಫ್ರೀ ಕರೆಂಟ್ ಕೊಟ್ಟಿಲ್ವಾ ಅಂತಾರೆ, ನಿಮಗೆ ಫ್ರೀ ಬಸ್ ಕೊಟ್ಟಿಲ್ವಾ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸಮಸ್ಯೆಯನ್ನು ಇದನ್ನು ಕೂಡ ಪರಿಹಾರ ಮಾಡಬೇಕಲ್ಲಮ್ಮ ಅದ್ರ ಜೊತೆಗೆ.
ಹೌದು ಸರ್, ಮೇನಾಗಿ ಇದು ಸರ್, ನಮ್ಮ ಥರ ಬಡ ಹೆಣ್ಮಕ್ಳು ಎಷ್ಟು ದುಡ್ಡು ಕಳ್ಕೊಂಡಿದ್ದಾರೆ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ನಾನು ಆಲ್ರೆಡಿ ಪೊಲೀಸ್ ಸ್ಟೇಷನಿಗೆ ಹೋಗ್ಬೋದು ಸರ್.
ಹೌದು ಹೌದು.
ಹೋದ್ರೆ ಏನಂತಾರೆ ಗೊತ್ತಾ ಸರ್?
ಹ್ಮ್
ಅಲ್ಲಮ್ಮ, ನೀವು ಯಾರನ್ನು ಕೇಳಿ ಅಷ್ಟೊಂದು ದುಡ್ಡು ಅಮೌಂಟ್ ಹಾಕಿದ್ರಮ್ಮ, ನಿಮ್ಮ ಬುದ್ಧಿ ಇಲ್ವೇನೋ, ಬುದ್ಧಿ ಇಲ್ವೇನಮ್ಮ ನಿಮಗೆ?
ಹ್ಮ್ ಆಯ್ತು, ಮೋಸ ಹೋಗಿದ್ವಲ್ಲ, ಕಂಪ್ಲೇಂಟ್ ತಗೊಳ್ಳಿ. ಈ ಥರದ ಸಾವಿರಾರು.
ಇಲ್ಲ ಸರ್, ನಮ್ಮನ್ನೇ ಬೈತಾರೆ ಸರ್.
ಹ್ಮ್
ಏನೋ ಗೊತ್ತಿಲ್ಲ ಪಾಪ, ಅವರು ನಂಬಿ ಹಾಕಿದ್ದಾರೆ ಅವರಿಗೆ.
ಹ್ಮ್ ಸಾಂತ್ವನ ಹೇಳಬೇಕು.
ಅವರಿಗೆ ಪರಿಹಾರ ಮಾಡಿಕೊಡೋಣ, ಹುಡ್ಕೋಣಮ್ಮ ಅಂತ ಹೇಳಲ್ಲ ಅವರು.
ಹ್ಮ್ ಹ್ಮ್
ಅವರು ರೆಸ್ಪಾನ್ಸೇ ಮಾಡಲ್ಲ ಸರ್. ನಾವೆಲ್ಲರೂ ಹೆಣ್ಮಕ್ಳು
ತಿರುಗಿ ನೋಡಲ್ಲ ಅವರು ನಿಮ್ಮನ್ನ. ನೀವೆಲ್ಲ ಬಡವರಲ್ವಾ ಅಮ್ಮ?
ನಾವು ರೆಸ್ಪಾನ್ಸೇ ಮಾಡಲ್ಲ.
ನಿಮ್ಮಂಥ ಬಡವ್ರನ್ನ ಯಾಕಮ್ಮ ತಿರುಗಿ ನೋಡ್ತಾರೆ ಅವರು? ನಿಮ್ಮಂತ ತಿರುಗಿ ನೋಡೋದು ಯಾವಾಗ ಗೊತ್ತಾ? ಎಲೆಕ್ಷನಲ್ಲಿ ಓಟ್ ಹಾಕ್ಬೇಕಾದ್ರೆ ಮಾತ್ರ ತಿರುಗಿ ನೋಡೋದು.
ಹೌದು, ಏನು ಗೊತ್ತಾ ಸರ್, ನಮ್ಮನ್ನೇ ಬೈದು ಕಳಿಸ್ತಾರೆ.
ಆವಾಗ ನೀವು ಹಾಕ್ಬಿಡ್ತೀರಿ, ಬಡ್ಕೊಳ್ಳಿ ಇವಾಗ ಬಾಯ್.
ಹ್ಞೂ
ಯಾರು ಯಾರು ಕಾಲ್ ಮಾಡಿದ್ರೆ ಈಗ ನನಗೆ ತಾನೇ ಕಾಲ್ ಮಾಡಿದ್ದು? ಯಾವ MLAಗೂ ಕಾಲ್ ಮಾಡಲಿಲ್ಲ, ಯಾವ ಮಿನಿಸ್ಟ್ರಿಗೂ ಕಾಲ್ ಮಾಡಲಿಲ್ಲ, ನನಗೆ ತಾನೇ ಕಾಲ್ ಮಾಡಿದ್ದು ನೀವು.
ಹ್ಞೂ
ಅಟ್ಲೀಸ್ಟ್ ಇಲ್ಲಿಂದನಾರು ಮೋಸ ಹೋಗೋ ತಪ್ಪುತ್ತೆ ಅಂತ.
ಹೌದು ಸರ್,
ಹೌದಾ?
ಹೌದು ಸರ್.
ಅದಕ್ಕೆ ಹೇಳಿದ್ದು ಓಟ್ ಹಾಕ್ಬೇಕಾದ್ರೆ ಹುಷಾರಾಗಿರಿ ಅಂತ.
ಯಾಕಂತಂದರೆ ನಾನು ನಾನೊಬ್ಬಳಿಗೆ ಅಲ್ಲ ಸರ್, ನಾನೊಬ್ಬಳಿಗೆ ಮೋಸ ಹೋಗೈತೆ, ಮೋಸ ಆಗೈತೆ ಅಂತ ನಾನು ಸುಮ್ಮನೆ ಇರ್ಬೋದಿತ್ತು.
ಹ್ಮ್
ನನಗೆ ಯಾಕೆ ಫೋನ್ ಮಾಡಿದೆ ನಿಮಗೆ ಅಂತಂದರೆ, ಈಗ ನಿಮಗೆ ವಿಷಯ ಗೊತ್ತಾದರೆ ನನ್ನಂಥ ಸಾವಿರಾರು ಜನ ಹೆಣ್ಮಕ್ಳು ಭಾಳ ಜನ ಹಾಕಿದ್ದಾರಂತೆ ಸರ್.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಮೋಸನೆಲ್ಲ ತಪ್ಪಿಸ್ಬೋದಲ್ಲ ಸರ್.
ಹ್ಮ್
ನಾನೊಬ್ಬಳೇ, ನಾನು ಈಗ ನಾನೊಬ್ಬಳಿಗೆ ಮೋಸ ಆಗೈತೆ ಅಂತಲ್ಲ, ಭಾಳ ಜನ ತುಂಬ ಜನ ಏನೇನಕ್ಕೋ ಅಮೌಂಟು ಕೂಡಿಟ್ಕೊಂಡಿರ್ತಾರೆ, ಅವ್ರದ್ದೆಲ್ಲ ಮೋಸ ಆಗೈತಲ್ಲ.
ಹ್ಮ್ ಹೌದಮ್ಮ.
ಹಾಕಿ ಪಾಪ ನಾನು 2 ದಿನ ಸರ್, ನಾನು 3 ದಿನ ಹತ್ತಿದ್ದೀನಿ ಅಂದರೆ ನನ್ನ ಮಗಳದ್ದು ಸೀಟ್ ಹೋಯ್ತು ಸರ್, ದಾವಣಗೆರೆಯಲ್ಲಿ ಸೀಟ್ ಹೋಯ್ತು.
ಅಯ್ಯೋ, ಏನು ಓದ್ತಿದ್ದಾಳೆ?
ಇವಾಗ ಕಾಮರ್ಸ್ ತಗೊಂಡಿದ್ದಾಳೆ ಸರ್. ಅವಳಿಗೆ ಭಾಳ ಇತ್ತು ಸೈನ್ಸ್ ತಗೋಬೇಕು ಅಂತ. ದುಡ್ಡು ಅಡ್ಜಸ್ಟ್ ಆಗಿ ಇರೋ ದುಡ್ಡೆಲ್ಲ ನಾನು ಅವ್ನಿಗೆ ಹಾಕಿ ಹಾಳಾದ ಮುಂದೆ ನನ್ನ ಮಗದ ಎಜುಕೇಷನು ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಈಗಲೂ ಅಂತಾಳೆ, ನಾನು ಸೈನ್ಸ್ ತಗೊಂತಿದ್ದೆ, ನನಗೆ ಕಾಮರ್ಸ್ ಕೊಟ್ಟಿದ್ದೀರಾ, ನನಗೆ ಇಷ್ಟನೇ ಇಲ್ಲ ಓದೋಕ್ಕೆ ಕಾಮರ್ಸ್ ಅಂತ.
ಹ್ಞೂ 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 ನೋಡಿ, ಈ ಥರ ಕಣ್ಣೀರು ಸರ್ಕಾರಕ್ಕೆ ಗೊತ್ತಾಗಬೇಕಮ್ಮ.
ಎಷ್ಟು ಕೊರಗ್ತಿದ್ದೀನಿ ಅಂದರೆ ನಾನು
ಆದರೆ ಯಾಕೆ ಸರ್ಕಾರದವ್ರು ನಿಮ್ಮಂಥ ಬಡವ್ರು ನೋಡ್ತಾ ಇಲ್ಲ?
ಅಳ್ತಿದ್ದೀನಿ ನಾನಂತೂ. ನನ್ನ ಮಗಳ ಜೀವನ, ನನ್ನ ಮಗಳ ಭವಿಷ್ಯ ನಾನೇ ಹಾಳು ಮಾಡಿದ್ದೀನಲ್ಲ ಅಂತ ಅಳ್ತಿದ್ದೀನಿ ಸರ್ ನಾನು.
ಇಲ್ಲ, ನೀವು ಹಾಳು ಮಾಡಿಲ್ಲಲ್ಲ, ಬಟ್ ಹಾಳಾದ್ಮೇಲೆ ಅದಕ್ಕೊಂದು ಪರಿಹಾರ ಬೇಕಲ್ವಾ? ಸರ್ಕಾರನೇ ಕೊಡಿಸ್ಬೇಕು ಇದನ್ನ.
ಹೌದು ಹೌದು
ಕೂತ್ ಕಡೆನೇ ಎಲ್ಲ ಕಂಡುಹಿಡ್ಬೋದಲ್ಲಮ್ಮ. ಏನು ಪ್ರತಿನಿತ್ಯ ಏನು?
ಹೌದು ಹೌದು ಸರ್. ಸರ್, ಅದೇ ನಾನು ಯಾಕೆ 3-4 ಜನಕ್ಕೆ ಮುದ್ರಾ ಲೋನ್ ಅವರಿಗೆ ಫೋನ್ ಮಾಡಿದೆ ಅಂತ ಅಂದರೆ, ಒಂದೊಂದು ಸರ್ತಿ ಫೇಸ್ಬುಕ್ಕಲ್ಲಿ ಬೇರೆ ಬೇರೆ ನಂಬರಿಂದ ಅವರು ಮುದ್ರಾ ಲೋನು 5 ನಿಮಿಷಕ್ಕೆ ಆಗುತ್ತೆ, 10 ನಿಮಿಷಕ್ಕೆ ಆಗುತ್ತೆ ಅಂತ ಫೇಸ್ಬುಕ್ಕಲ್ಲಿ ಬಿಡ್ತಾರಾ.
ಹ್ಞೂ ಹ್ಞೂ ವಿಡಿಯೋ ಹಾಕ್ತಾರೆ.
ಅದಕ್ಕೆ ನಾನು ಸುಮಾರು ಒಂದು 5-6 ಜನಕ್ಕೆ ಫೋನ್ ಮಾಡಿದ್ದೆ.
ಹ್ಞೂ ಹ್ಞೂ
ಅವರು ಈ ಥರ ಹ್ಞೂ ಸರ್ ಹಾಕ್ತೀನಿ, ನನಗೆ ಮಾಡಿಕೊಡ್ರಿ ಅಂತ ನಾನೆಲ್ಲ ಕೇಳಿದೆ. ಲಾಸ್ಟಿಗೆ ಏನಂತಿದ್ದೆ, ಸರ್ ನಾನು ಅಲ್ಲೇ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ, ಈ ಥರ ಮೋಸ ಆಗಿದೆ ನೋಡಿ ಸರ್, ಇದೆಲ್ಲ ಡಾಕ್ಯುಮೆಂಟ್ಸ್ ಇದು ಈ ಥರ ಎಲ್ಲ ಕಳಿಸಿದ್ದಾರೆ, ನೀವು ವಾಟ್ಸಪ್ಪಲ್ಲಿ ಹಾಕಿದ್ದಾರೆ, ಇದು ಸ್ವಲ್ಪ ಚೆಕ್ ಮಾಡೋದು ಏನಾಗಿತ್ತು ಅಂತ ಹೇಳಿ ಸರ್, ಅದು ಹಾಗೆ ನಿಂತಿದೆ, ಹೋಲ್ಡ್ ಆಗುತ್ತೆ ಅಂತ ಹಾಕಿದಾಗ ಅವರು ಆಯ್ತಮ್ಮ ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿ ಆ ನೆಕ್ಸ್ಟು ಡೇ ಅವ್ರು ಫೋನೇ ಮಾಡಲ್ಲ.
ಹ್ಞೂ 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 ಹ್ಞೂ
ಅವಾಗ ನನಗೆ ಅರ್ಥ ಆಯಿತು, ಮುದ್ರಾ ಲೋನು ಅಂತ ಅಂದಾಗೆಲ್ಲ ಇವ್ರದ್ದೆಲ್ಲ ಒಂದೇ ಗ್ರೂಪ್ ಏನಪ್ಪ, ಅದಕ್ಕೆ ಅವ್ನು ಯಾರು ಫೋನ್ ಮಾಡಿದ್ರೆ ಎತ್ತಲ್ಲ.
ಹ್ಞೂ
ಮತ್ತು ಎಲ್ಲ ಒಂದೇ ಗ್ರೂಪ್ ಆದರೆ ಅವ್ನು ಒಬ್ಬನೇ ತಾನೇ ಸರ್ ಇರೋದು,
ಹ್ಞೂ
ಅವನೊಬ್ಬನ ಕಂಡು ಹಿಡಿಯೋಕ್ಕಾಗಲ್ವಾ ಇವರಿಗೆ?
ಹ್ಞೂ ಈಗ ಮೋದಿ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಾ ಇದಾರೆ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಮೋದಿ ಅವರೇ ಇರೋದು, ಬಿಜೆಪಿನೇ ಇರೋದು.
ಹ್ಞೂ ಹೌದು ಹೌದು
ಯಾಕೆ ಅವ್ರಿಗೆ ಅವ್ರ ತಾಕತ್ತಿಲ್ವಾ ಕಂಡಿಡಿಯಕ್ಕೆ? ಗೊತ್ತು ಅವ್ರಿಗೆ, ಬಿಜೆಪಿ ಅವರು ಗೊತ್ತು ಪಾಪ ಬಡವರು ದುಡ್ಡು ಅಂತ.
ಹಾಂ
ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ
5 ವರ್ಷಕ್ಕೊಂದ್ಸಲ ಬಂದ್ರೆ ನಿಮ್ಗೆ ಒಂದು 2,000 ಕೊಟ್ಟರೆ ನೀವು ಓಟ್ ಹಾಕ್ತೀರಾ ಅಂತ ಕನ್ಫರ್ಮೇಷನ್ ಅವ್ರಿಗೆ ಗೊತ್ತಿದೆ. ಓಟ್ ಹಾಕಿದ್ಮೇಲೆ ಮುಗೀತು.
ಹ್ಞೂ
ನೀವು ಎಷ್ಟೇ ಹಣೆ ಜಣೆ ಚಚ್ಕೊಡು ನಿಮ್ಮ ಹತ್ರ ಬರಲ್ಲಮ್ಮ. ನೀವು ನಮ್ಮ ಹತ್ರನೇ ಬರಬೇಕು ಸಮಸ್ಯೆ ಹೇಳಕ್ಕೆ,
ಹ್ಞೂ
ಅಲ್ವಾ?
ಸರ್, ಇದನ್ನ ಯಾವ ಥರ ಮಾಡ್ಬೇಕು ಸರ್ ಇದು?
ಇದೇನು ಮಾಡೋಕ್ಕಾಗಲ್ಲ. ಸೊ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರೂ ಸರಿ ಕಂಡುಹಿಡಿಬೇಕು. ನಮ್ಮ ಗೌರ್ಮೆಂಟವರು ಸ್ಥಳೀಯ ರಾಜ್ಯ ಸರ್ಕಾರನೂ ಏನೂ ಮಾಡ್ತಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅವರು ಏನೂ ಮಾಡ್ತಿಲ್ಲ. ಮೋದಿ ಫೋಟೋ ಹಾಕೊಂಡು ಅಲ್ಲಿ ಮೋಸ ಮಾಡ್ತವ್ರೆ, ಓಪನ್ ಆಗಿ ಆಫೀಸ್ಗಳೆಲ್ಲ ಮೋಸ ಮಾಡ್ತಿದಾರೆ ಅಂದ್ರೆ ಗೊತ್ತಾಗಲ್ವಾ ಸರ್?
ನಾನು ಎಷ್ಟು ಸಲ ಅನ್ಕೊಂಡಿದ್ದೀನಿ ಗೊತ್ತಾ, ಇವರು ಅಲ್ಲ ಮೋದಿ ಕಡೆಯಿಂದ ಇದು ಸ್ಕೀಮ್ ಬಿಟ್ಟಿದ್ದಾರೆ ಅಂದಮೇಲೆ ಮೋದಿ ಸರಿಗೆ ಗೊತ್ತಾಗಲ್ವಾ ಇದು ಇದೆ ಈ ಥರ ಎಲ್ಲ ಫೇಕ್ ಆಗಿರೋದು?
ಗೊತ್ತಮ್ಮ, ಎಲ್ಲ ಗೊತ್ತು ಅಮ್ಮ.
ಹ್ಞೂ
ನಿಮ್ಮ ಮನೆ ಹತ್ರ ಒಂದು ಸಣ್ಣ ಆಕ್ಸಿಡೆಂಟ್ ಆದ್ರೆ ಪೊಲೀಸರು ಗೊತ್ತಾಗಲ್ಲಮ್ಮ ಯಾರು ಅಂತ?
ಗೊತ್ತಾಗುತ್ತೆ ಸರ್.
ಮತ್ತೆ ದಿನಾ ಈ ಥರ ಸುದ್ದಿಗಳು ಬರ್ತಾ ಇದೆ. ಈಗ ಅದನ್ನು ನನ್ನ ಸುದ್ದಿಗಳು ಜಾಸ್ತಿ ಬರ್ತಾ ಇದೆ. ಯಾಕಮ್ಮ ಈಗಲೂ ಕಂಪ್ಲೇಂಟ್ ತಗೋತಲ್ಲ, ಈಗಲೂ ಕೂಡ ಹುಡ್ಕಕ್ಕೆ ಟ್ರೈ ಮಾಡ್ತಿಲ್ಲ ಹೇಳಿ?
ಹೌದು ಸರ್.
ಪೊಲೀಸರಿಗೆ ಸಂಬಳ ಕೊಟ್ಟು, ಲಾಠಿ ಕೊಟ್ಟು, ಟೋಪಿ ಕೊಟ್ಟು, ಕಾರು, ಬಂಗ್ಲೆ, ಬಸ್ಸು ಎಲ್ಲನೂ ಕೊಟ್ಟಿರೋದು ಕೂತ್ಕೊಳ್ಳುಂತಲ್ಲ ಈ ಥರದ ಕಂಡುಹಿಡಿಬೇಕು ಅಂತ. ಕಂಡುಹಿಡಿತಾರೆ ಅಂತಂದ್ರೆ ಪೊಲೀಸ್ ಯೂನಿಫಾರ್ಮ್ಗೆ ಅವಮಾನ ಅದು. ಈಗ ನಾನು ಮಾಡ್ತಾ ಇದ್ದೀನಿ ನೋಡಿ, ಕಣ್ಕಂಡವ್ರದೆಲ್ಲ ಫೋನ್ ರಿಸೀವ್ ಮಾಡ್ಕೊಂಡು ನಾನು ಅವೇರ್ನೆಸ್ ಕೊಡ್ತಾ ಇದ್ದೀನಿ, ಪ್ರತಿದಿನ ವೀಡಿಯೋಗಳು ಹಾಕ್ತಾ ಇದ್ದೀನಿ.
ಹೌದು ಸರ್.
ಜನ ಇವಾಗ ಹುಷಾರಾಗ್ತಿದ್ದಾರೆ.
ಹ್ಞೂ
ನಿಜವಾದ ಸರ್ವಿಸ್ ನಾವು ಮಾಡ್ತಾ ಇರೋದಮ್ಮ.
ಹ್ಞೂ ಹೌದು.
ಅಲ್ವಾ?
ಹ್ಞೂ ಹೌದು.
ಇದನ್ನ ಸರ್ಕಾರದವರು ಕಂಡುಹಿಡಬೇಕಮ್ಮ. ಇದು ಕೇಂದ್ರ ಸರ್ಕಾರನೂ ಕೂಡ ಕಂಡುಹಿಡಿತಲ್ಲ, ರಾಜ್ಯ ಸರ್ಕಾರದವರು ಕೂಡ ಅವ್ರಿಗೆ ಬೇಕಾಗಿಲ್ಲ ಪೊಲೀಸವ್ರಿಗೆ.
ಹ್ಞೂ
ಸಿದ್ದರಾಮಯ್ಯನವ್ರು ಏನು ಮಾಡ್ತಾ ಇದಾರೆ?
ಹ್ಞೂ
ಅವ್ರಿಗೆ ಗೊತ್ತಲ್ವಾ, ಅವ್ರಿಗೆ ಸ್ಥಳೀಯವಾಗಿ ನಿಮ್ಮ MLAಗಳು ಗೊತ್ತಲ್ವಾ, ಅವ್ರ ಹಿಂದ್ಗಡೆ ಇರೋದು ಚೇಲಾಗಳು ಗೊತ್ತಲ್ವಾ, ಈ ಸುದ್ದಿ ಎಲ್ಲ ನೋಡ್ತಿದ್ರಲ್ವಾ, ಒಬ್ರಿಗೊಬ್ರು ಮಾತಾಡ್ಕೊಂಡು ನೋಡಿ ನಮ್ಮ ಕ್ಷೇತ್ರದ ಜನಕ್ಕೆ ಈ ಥರ ಮೋಸ ಆಗ್ತಿದೆ, ಪೊಲೀಸವ್ರಿಗೆ ಹೇಳ್ಬಿಟ್ಟು ಕಂಡುಹಿಡ್ಸೋಣ, ಯಾಕೆ ಮಾಡಲ್ಲ?
ಹ್ಞೂ ಹ್ಞೂ
BJP ಅವರೇ ತಗೊಳ್ಳಿ, BJP ಅವ್ರ ಕ್ಷೇತ್ರದಿಂದ ಜನಗಳು ಕೂಡ ಮೋಸ ಹೋಗಿದ್ದಾರೆ ತಾನೆ, ಯಾಕೆ ಮಾಡಲ್ಲ ಅವರು?
ಹೌದೌದು ಸರ್. ಹೌದು ಸರ್.
ಮತ್ತೆ ಎಲ್ಲರೂ ದೊಡ್ಡ ಕಳ್ಳರೆ.
ಹ್ಞೂ ಹೌದು ಸರ್. ನಾನು ಅವತ್ತು ನನ್ನ ಫ್ರೆಂಡು ಭಾಳ ಸಲ ಯೋಚನೆ ಮಾಡಿ ಅಮೌಂಟ್ ಹಾಕು, ಹಾಕ್ಬೇಡ ಹಾಕ್ಬೇಡ, ನಿನ್ನ ಮಗಳ ದುಡ್ಡು ಕೂಡಿಟ್ಟಿದ್ದೀಯ ಕಾಲೇಜಿಗೆ ಸೇರ್ಸೋಕ್ಕೆ ಅಂತ ಹೇಳಿದ್ಲು ಸರ್.
ಆಯ್ತು ಹ್ಞೂ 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 ಹ್ಞೂ
ಆದರೂ ನಾನು ಅವ್ಳ ಮಾತು ನಂಬ್ದಂಗೆ ಹೇಳಿದ್ದೀನಿ. ಈಗ ಅವಳಿದ್ರೆ ನನ್ನ ಮರ್ಯಾದೆ, ನಾನು ಅವಳು ಭಾಳ ಕ್ಲೋಸು ಸರ್, ಅವಳಿದ್ರೆ ನನ್ನ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಅಮೌಂಟ್ ಲೋನ್ ಆಗಲಿಲ್ಲ ವಾಪಸ್ ಹಾಕಿದ್ರೇನೆ ಅಂತ ಕೇಳಿದ ತಕ್ಷಣ ಹ್ಞೂ ಕಣೆ ಎಲ್ಲ ಅವತ್ತೇ ಹಾಕಿದ್ರು ಬಂದ್ಬಿಡ್ತಂತ ನಾನು ಅವ್ಳಿಗೆ ಸುಳ್ಳು ಹೇಳಿದ್ದೀನಿ ಸರ್, ಬೈತಾಳೆ ಅಂತ.
ಹ್ಞೂ ಇನ್ನೇನು 10 ನಿಮಿಷ ಬಂದ್ಬಿಡುತ್ತೆ, 20 ನಿಮಿಷ ಬಂದ್ಬಿಡುತ್ತೆ, ಬೆಳಗ್ಗೆ ಬಂದ್ಬಿಡುತ್ತೆ ಅಂತ ನೀವು ಹಾಕ್ಬಿಟ್ರಿ.
ಹೌದು ಸರ್, ಹಂಗೆ ಸರ್, ಹಂಗೆ
ಏನೇನು ಕಳಿಸ್ರಿ ಡಾಕ್ಯುಮೆಂಟ್ ಎಲ್ಲ ಕಳಿಸಿಮ್ಮ, ಅದೇನೇನು ಮಾತಾಡಿದ್ರೆ ಎಲ್ಲ ರೆಕಾರ್ಡ್ ಎಲ್ಲ ಕಳಿಸಿಮ್ಮ.
ಹಾಕ್ತೀನಿ ಸರ್, ಈ ನಂಬರಿಗೆ ಹಾಕ್ಲೇನು ಸರ್?
ಈಗ ನಂಬರ್ ಹಾಕಿಮ್ಮ. ಯಾವ ಊರು ನಿಮ್ಮದು?
ನಮ್ಮದು ಚಿತ್ರದುರ್ಗ ಸರ್.
ಸರಿ ಹಾಕಿಮ್ಮ, ಎಲ್ಲನೂ ಹಾಕಿ.
ಹಾಂ ಸರಿ.
ಹ್ಞೂ ಹ್ಞೂ ಇನ್ಮೇಲಿಂದ ಏನೇ ನಿಮ್ಮ ಫೋನ್ ಬಂದರೆ ಅಥವಾ ಏನೇ ಒಂದು ಕಣ್ಣಿಗೆ ಬಿದ್ರೂ ನನಗೆ ನೀವು ಮಾಹಿತಿ ಕೊಡಬೇಕು, ಮೋಸ ಹೋಗಬೇಡಿ.
ಹಾಂ ಸರಿ. ಹಾಂ ಓಕೆ.
ಅದಕ್ಕಿಂತ ಮುಂಚೆ ನಾನೇ ಚೆಕ್ ಮಾಡ್ತೀನಿ, ಇದು ಸರಿ ಇದೆಯಾ ತಪ್ಪು ಇದೆಯಾ ಅಂತ.
ಹಾಂ ಸರಿ ಸರ್, ಓಕೆ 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 ಸರ್, ಆಯಿತು.
ಸರಿನಮ್ಮ? ಹ್ಞೂ ಆಯ್ತು, Okay.
Thank you sir. ಹ್ಞೂ.